ಹೆಸರಾಂತ ಲೇಖಕಿ ಡಾಕ್ಟರ್ ಲಕ್ಷ್ಮೀ ಜಿ.ಪ್ರಸಾದ್ ಅವರು ತನ್ನ ಬ್ಲಾಗ್ನಲ್ಲಿ ಹೇಳಿದ್ದ Panjurli ದೈವದ ಕತೆ ನಿಜಕ್ಕೂ ರೋಚಕವಾಗಿದೆ. Panjurli ಎಂಬುದು ಒಂದು ದೈವವಲ್ಲ. Panjurli ಹೆಸರಿನಲ್ಲಿ ಅನೇಕ ಶಕ್ತಿಗಳಿಗೆ ಆರಾಧನೆ ಇದೆ. ಆಯಾಯ ಪ್ರದೇಶಕ್ಕೆ ಹೊಂದಿಕೊಂಡು ಅಣ್ಣಪ್ಪ Panjurli, ಮಲಾರ Panjurli, ವರ್ತೆ Panjurli, ವರ್ಣಾರ Panjurli, ಪೊಟ್ಟ Panjurli ಇತ್ಯಾದಿ ಹೆಸರುಗಳನ್ನು ಪಡೆದು ಆರಾಧನೆ ಪಡೆಯುತ್ತದೆ. ಆದರೆ Panjurli ಎಂಬ ಒಂದು ಹೆಸರು ಇದ್ದ ಮಾತ್ರಕ್ಕೆ ಎಲ್ಲವೂ Panjurli ಆರಾಧನೆ ಎಂದು ಹೇಳಲು ಸಾಧ್ಯವಿಲ್ಲ. Panjurli ಎಂಬ ಹೆಸರು ಇದ್ದರೂ ಅದೇ ಹೆಸರಿನಲ್ಲಿ ಬೇರೆ ಬೇರೆ ದೈವಗಳಿಗೆ ಆರಾಧನೆ ನಡೆಯುತ್ತಿರುವುದು ಕಂಡುಬರುತ್ತಿದೆ. ಉದಾಹರಣೆಗೆ ಹೇಳುವುದಾದರೆ, ಅಣ್ಣಪ್ಪ Panjurli ದೈವವಲ್ಲ, Panjurli ಸೇರಿಗೆಗೆ ಸಂದ ಅಣ್ಣಪ್ಪ ಎಂಬಾತನೇ ಅಣ್ಣಪ್ಪ ದೈವವಾಗಿ ನೆಲೆ ನಿಂತಿದ್ದಾನೆ. ಸೇಮಿಕಲ್ಲ Panjurli ಕೂಡ Panjurli ದೈವವಲ್ಲ. ಸಿರಿಯ ಶಾಪಕ್ಕೆ ಒಳಗಾಗಿ ದೈವತ್ವ ಪಡೆದಾತ ಸೇಮಿಕಲ್ಲ Panjurli ಎಂದು ಆರಾಧಿಸಲ್ಪಡುತ್ತಿರುವುದು ಕಂಡುಬರುತ್ತಿದೆ. ಹೀಗೆ ಒಂದೇ Panjurli ಎಂಬ ಹೆಸರಿನಲ್ಲಿ ಅನೇಕ ದೈವಗಳು ಆರಾಧನೆ ಪಡೆಯುತ್ತಿದೆ.
ನೂರ ಮೂರು ಪಂಜುರ್ಲಿಯ ದೈವಗಳ ಹೆಸರುಗಳನ್ನು ಇಲ್ಲಿ ನೀಡಿದ್ದೇನೆ.
ಅಂಗಣತಾಯ Panjurli, ಅಂಬುಟಾಡಿ Panjurli, ಅಂಬೆಲ Panjurli, ಅಣ್ಣಪ್ಪ Panjurli, Abbakka Panjurli, ಅಬ್ಬೇಡಿ Panjurli, ಅನಿತ Panjurli, ಅರದ್ದರ Panjurli, ಆಲೇರ Panjurli, ಉಂದರ್ದ Panjurli, ಉಡುಪಿದ Panjurli, ಉಬಾರ Panjurli, ಉರಿಮರ್ಲೆ Panjurli, ಎನ್ಮಡಿತ್ತಾಯ Panjurli, ಐನೂರ Panjurli, ವರ್ತೆ Panjurli, ಒರಿ Panjurli, ಒರಿಮರ್ಲೆ Panjurli, ಒರಿಬಂಟೆ Panjurli, ಕಟ್ಟಲಲ್ತಾಯ Panjurli, ಕಡಬದ Panjurli, ಕಡಕ್ಕಾರ Panjurli, ಕರ್ಪುದ Panjurli, ಕಲ್ಲುರುಟಿ Panjurli, ಕಲ್ಯದ Panjurli, ಕಾಡಬೆಟ್ಟದ Panjurli, ಕಾಡ್ಯ Panjurli, ಕುಂಜಿರಂಗರ Panjurli, ಕುಕ್ಕುಡುಬೈದನ Panjurli, ಕುಕ್ಕುಲ Panjurli, ಕುಂತಟಾಳ Panjurli, ಕುಡುಮದ Panjurli, ಕುಪ್ಪೆ Panjurli, ಕುಪ್ಪೆಟ್ಟು Panjurli, ಕುಮಾರೆ Panjurli, ಕೂಳೂರು Panjurli, ಕೆಂಪರ್ಣ Panjurli, ಕೆಂಪೆರ್ಲ Panjurli, ಕೋಡ Panjurli, ಕೆಂಪೊಡಿ Panjurli, ಕೊರಗ Panjurli, ಕೊರಿಯಲ Panjurli, ಕೊಟ್ಟಿದ Panjurli, ಕೋಟೆ Panjurli, ಕೋಡಿ Panjurli, ಕೋರದಾಂಡ್ Panjurli, ಗುತ್ತಿ Panjurli, ಗೂಡು Panjurli, ಗ್ರಾಮ Panjurli, ಗಿಡಿರಾವಂತ Panjurli, ಚಾವಡಿದ Panjurli, ಜಾಗಿದ Panjurli, ಜಾಲುದ Panjurli, ಜುಂಬುರ್ಲಿ, ಜೋಡು Panjurli, ತೆಳಾರ Panjurli, ದಾಸಪ್ಪ Panjurli, ದೆಂದೂರ Panjurli, ದೇವರ ಪೂಜಾರಿ Panjurli, ನಾಂಜ Panjurli, ನಾಗ Panjurli, ನಾಡ Panjurli, ನೆಲಕೈ Panjurli, ಪಂಜಣತಾಯ Panjurli, ಪಂಜಿಕಲ್ಲು Panjurli, Panjurli ಗುಳಿಗ, ಪಟ್ಟದ Panjurli, ಪಣಂಬೂರು Panjurli, ಪ್ರಧಾನಿ Panjurli, ಪಾತಾಳ Panjurli, ಪಾರಂಕಿ Panjurli, ಪೊಟ್ಟ Panjurli, ಬಗ್ಗು Panjurli, ಬಂಟ Panjurli, ಬಡಗುಡ್ಡದ Panjurli, ಬೂಡು Panjurli, ಬೋಳಾರ Panjurli, ಬೈಕಾಡ್ತಿ Panjurli, ಬೈಲ Panjurli, ಭಂಡಾರದ Panjurli, ಮಟ್ಟಾರು Panjurli, ಮನ Panjurli, ಮನಿಪ್ಪನ Panjurli, ಮರಾಠ Panjurli, ಮಿಂಚುಕಣ್ಣಿನ Panjurli, ಮಿತ್ತೊಟ್ಟಿ Panjurli, ಮುಗೇರ Panjurli, ಮುಳ್ಳು Panjurli, ಮೂಡುಕಿರಿ Panjurli, ಮೈಯಾರ್ಗೆ Panjurli, ರಕ್ತ Panjurli, ರುದ್ರ Panjurli, ಲತ್ತಂಡೆ Panjurli, ವರ್ಣರ Panjurli, ವಿಷ್ಣು Panjurli, ಶಗ್ರಿತಾಯ Panjurli, ಸ್ಫಟಿಕದ Panjurli, ಸಾನದ Panjurli, ಸಾರಾಳ Panjurli, ಸುಳ್ಳಮಲೆ Panjurli, ಸೇಮಿಕಲ್ಲ Panjurli, ಹುಮ್ಮದ Panjurli, ಕಾಂತಾರ Panjurli. ಹೀಗೆ ನೂರ ಮೂರು ಪಂಜುರ್ಲಿಗಳ ಹೆಸರುಗಳನ್ನು ಇಲ್ಲಿ ದಾಖಲಿಸಲಾಗಿದೆ.